ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಈ ದಿನ ಏನು ಬೆಳಗಾವಿಯಲ್ಲಿ ಕಾಂಗ್ರೆಸ್ ವಿರುದ್ಧ FIR ಅಂತಾನೆ ಅದರ ಚಾರ್ಜ್ ಶೀಟ್ ಏನು ಬಿಡುಗಡೆ ಮಾಡಿದ್ದಾರೆ. ಅದ್ರ ಜೊತೆಗೆ ಬೆಳಗಾವಿ ಉತ್ತರ ಶಾಸಕ ಅಭಯ್ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಬನ್ನಿ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್. ಏನು ಈ ಕಾಂಗ್ರೆಸ್ ಬಗ್ಗೆ ಚಾರ್ಜ್ ಶೀಟ್ ನೀವು ಬಿಡುಗಡೆ ಮಾಡಿದ್ರಿ, ಅದ್ರ ಬಗ್ಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ ಮೊದಲಿಗೆ?
ಈ ಸರ್ಕಾರ ಸಾಧನೆ ಸಮಾವೇಶ ಏನ್ ಮಾಡತ್ತದಲ್ಲ, ಸಾಧನೆ ಅಂತಂದ್ರೆ ಜನರ ದೈನಂದಿನ ಜೀವನವನ್ನ ಬರ್ಬಾದ್ ಮಾಡಿದ್ದನ್ನ ದೊಡ್ಡ ಸಾಧನೆ ಅದು. ಜನರ ಹುಟ್ಟು ಹಿಡ್ಕೊಂಡು ಸಾವು ತನಕ ಬೇಕಾಗುವಂತ ಎಲ್ಲಾ ಸವಲತ್ತುಗಳ ಮೇಲೆ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡಿ. ನೀವು ನೋಡ್ರಿ, ನೀವು ಹಾಲಿನ ಟ್ಯಾಕ್ಸ್ ಹೆಚ್ಚು ಮಾಡಿದ, ಹಾಲಿನ ಮ್ಯಾಗ ರೇಟ್ ಹೆಚ್ಚು ಮಾಡಿದಾರ, ನೀರಿನ ಮ್ಯಾಗ ಇದು ಮಾಡಿದಾರ, ಬಸ್ ಪ್ರೈಸ್ ಹೈಕ್ ಮಾಡಿದಾರ, ಡೀಸೆಲ್ ಹೈಕ್ ಮಾಡಿದಾರ, ಮೆಟ್ರೋ ಹೈಕ್ ಮಾಡಿದಾರ, ಪ್ಲಾಟ್ ಮ್ಯಾಗ ರಿಜಿಸ್ಟ್ರೇಷನ್ ಫೀ ಹೈಕ್ ಮಾಡಿದಾರ. ಅದೇ ರೀತಿ ಜೀವಂತ ಇರುವಾಕನ ಕೊಡದೇ ಇರುವಂತಹ ಎಲ್ಲಾ ಜೀವನ ಅವಶ್ಯಕ ಬೆಲೆಗಳ ಮೇಲೆ ಹೈಕ್ ಮಾಡಿ ಜನ ನೋಡ್ರಿ, ಮುಂಜಾನೆ ನೆಮ್ಮದಿಯಿಂದ ಹಾಲು ತರಕ್ ಹೋಗ್ತಿದ್ರು. ಆ ಹಾಲ್ ರೇಟ್ ಕೇಳಿ ಮನುಷ್ಯಂದ ಪರಿಸ್ಥಿತಿ ಹಿಂಗಾಗೈತೆ ಅಂದ್ರೆ ಆಲ್ಕೋಹಾಲ್ ತಗೋಕ್ ಹೊಂಟಿದ ನಾವು, ಆಲ್ಕೋಹಾಲ್ನು ರೇಟ್ ಹೆಚ್ಚಾಗಿತ್ತದ. ಹಿಂಗಾಗಿ ಸರ್ಕಾರ ಮುಂಜಾನೆಯಿಂದ ರಾತ್ರಿ ತನಕ ಎಲ್ಲಾ ಪ್ರೈಸ್ ಹೈಕ್ ಮಾಡಿ ಜನರ ಸಮಾಧಿ ಮಾಡುವಂತದನ್ನೇ ಸಾಧನೆ ಈ ಸರ್ಕಾರದ್ದು. ಅದ್ರ ಜೊತೆಗೆ ಸಿಡಿ ಮಾಡುವಂತದ್ ಸಾಧನೆ. ಬಹುತೇಕ ಕರ್ನಾಟಕದ ಇತಿಹಾಸದಲ್ಲಿ ಇಟ್ಟು ಸಿಡಿ ಯಾವ ಸರ್ಕಾರ ಮಾಡಿಲ್ಲ, ಅಷ್ಟು ಸರ್ಕಾರ ಮಾತ್ರ ಸಿಡಿ ಸಾಧನೆ ಮಾಡಿದೆ.
ಅದ್ರ ಜೊತೆಗೆ ನಾವು ನೋಡ್ತಿದ್ದೀವಿ, ಏನು ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ ಇತಿಹಾಸನೇ ಸೃಷ್ಟಿ ಮಾಡಿದೆ ಅಂತ ಆರೋಪಗಳು ಕೂಡಿ ನಿಮ್ಮದೇ ಆದ ಶಾಸಕರು ಎಲ್ಲ ಆರೋಪ ಮಾಡ್ತಿದ್ದಾರೆ. ಜನರು ಕೂಡ ಎಲ್ಲೋ ಒಂದು ಕಡೆ ನೊಂದಿದ್ದಾರೆ, ಬೆಂದಿದ್ದಾರೆ. ನೇರವಾಗಿ ನೀವು ಕಾಂಗ್ರೆಸ್ಗೆ ಸರ್ಕಾರಕ್ಕೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ಸೊ ಹಿಂದಿನ ಯಾವುದೇ ಸರ್ಕಾರ ಇದ್ದಾಗ ತಾವು ನೋಡ್ಬೋದಾಯ್ತು, ಈಗ ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಯ್ತು.
ಇಲ್ಲ, ಸರ್ಕಾರ ಜೀವಂತನೇ ಇಲ್ಲ ನನ್ನ ಮಟ್ಟಿಗೆ.
ಬಿಸಿಲುಗಾಲದಾಗ ಕನಿಷ್ಠ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 50 ಲಕ್ಷ ರೂಪಾಯಿ ಕುಡಿಯೋ ನೀರಿನ ಅಮೌಂಟ್ ಹಿಡಿತಿದ್ದಿಲ್ಲ.
ಹಿಂಗಾಗಿ ಸರ್ಕಾರ ಏನು ಸಾಧನೆ ಇವತ್ತು ಮಾಡೋ ಸಮಾವೇಶ ಮಾಡತ್ತದಲ್ಲ, ಬಹುತೇಕ ಆ ಸಾಧನಾ ಸಮಾವೇಶ ಒಳಗೆ ಭ್ರಷ್ಟಾಚಾರ ನಂಬರ್ 1 ಸಾಧನೆ, ಎರಡನೇದು ಸಿಡಿ ಮಾಡೋದ್ರೊಳಗೆ ನಂಬರ್ 1 ಸಾಧನೆ, ಜನಸಾಮಾನ್ಯರ ಜೀವನ ಬೇಡಿಕೆಗಳ ವಸ್ತುಗಳನ್ನ ಅತಿ ಹೆಚ್ಚು ರೇಟ್ ಏರಿಸಿದ ಸಾಧನೆ.
ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗೌರ್ಮೆಂಟ್ ಅಂದ್ರೆ 5 ಲಕ್ಷ ರೂಪಾಯಿ ದುಡ್ಡು ಹಿಡಿದಿಲ್ರಿ. ಅಂದ್ರೆ ಎಮರ್ಜೆನ್ಸಿ.
ಹೀಗಾಗಿ ಒಂದಲ್ಲ 100 ಸಾಧನೆ, ಬರೇ ಭ್ರಷ್ಟಾಚಾರ ಸಾಧನೆ, ಪ್ರೈಸ್ ಹೈಕ್ ಸಾಧನೆ, ಕೋಮುಗಲಭೆ ಸಾಧನೆ, ಗುಂಡಾಗಳ ಬೆಂಬಲ ಕೊಡುವಂತ ಸಾಧನೆ, ಮಟಗ ಜುಗಾರ ಸಾಥ್ ಕೊಡುವಂತ ಸಾಧನೆ. ಹಿಂಗಾಗಿ ಕ್ರಿಮಿನಲ್ ವ್ಯಕ್ತಿಗಳಿಗೆ ಬೆಂಬಲ ಕೊಡುವಂತ ಸಾಧನೆ ಈ ಸರ್ಕಾರ ಮಾಡ್ತದೆ.
ನಮಸ್ಕಾರ.